ಮಹಿಳೆಯರಿಗೆ ಕೆಲವೊಂದು ಸಾರಿ ತಮ್ಮದೇ ಆದಂತಹ ಒಂದು ಮುಕ್ತವಾಗಿ ಮಾತನಾಡುವಂತಹ ವೈದ್ಯರು ಬೇಕಿರ್ತಾರೆ. ಯಾಕಂತ ಹೇಳಿದ್ರೆ ಆರೋಗ್ಯ ಅನ್ನುವಂತಹ ವಿಚಾರ ಬಂದಂತಹ ಸಂದರ್ಭದಲ್ಲಿ ಅನೇಕರಿಗೆ ಒಂದು ರೀತಿಯಂತಹ ಮುಜುಗರ ಉಂಟಾಗುತ್ತೆ. ನಮಗೆ ಒಂದು ಮುಕ್ತವಾಗಿ ಮಾತನಾಡುವಂತಹ ವೈದ್ಯರ ಬಳಿ ಇರುವಂತಹ ಒಂದು ಪ್ಲ್ಯಾಟ್ಫಾರ್ಮ್ ಬೇಕು ಅಂತ ಅನಿಸುತ್ತೆ. ಸೊ ಇದಕ್ಕಂತಲೇ ಪಾಲಿಕೆಯಿಂದ ಈಗಾಗಲೇ ಮಹಿಳೆಯರಿಗೆ ಒಂದು ಎಕ್ಸ್ಕ್ಲೂಸಿವ್ ಆಗಿ ಒಂದು ಆಯುಷ್ಮತಿ ಅನ್ನುವಂತಹ ಒಂದು ಕ್ಲಿನಿಕನ್ನು ಮಾಡಿದ್ದಾರೆ. ಸೊ ಬೆಂಗಳೂರಿನ ಸುಮಾರು ಐವತ್ತೆರಡು ವಾರ್ಡ್ಗಳಲ್ಲಿ ಈಗಾಗಲೇ ಈ ಒಂದು ಆಯುಷ್ಮತಿ ಕ್ಲಿನಿಕ್ ಶುರುವಾಗಿರುವಂಥದ್ದು. ನಾನೀಗ ವಿದ್ಯಾಪೀಠದಲ್ಲಿರುವಂತಹ ಈ ಒಂದು ಪಿ ಹೆಚ್ ಸಿ ಸೆಂಟರ್ನಲ್ಲಿದ್ದೀನಿ. ಎಲ್ಲ ಪಿ ಹೆಚ್ ಸಿ ಸೆಂಟರ್ಗಳಲ್ಲೂ ಕೂಡ ಮಹಿಳೆಯರಿಗಂತಲೇ ಪ್ರತ್ಯೇಕವಾಗಿ ಇಲ್ಲಿ ಒಂದು ಆಯುಷ್ಮತಿ ಕ್ಲಿನಿಕನ್ನು ಮಾಡಲಾಗಿರುವಂಥದ್ದು ನೋಡ್ತಿರ್ಬೋದು. ಇಲ್ಲಿ ಹೊರಗಡೆ ಇದ್ರೇ ಕೂಡ ಕಂಪ್ಲೀಟಾಗಿ ಈ ಒಂದು ಪಿಂಕ್ ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಒಂದು ಆಯುಷ್ಮತಿ ಕ್ಲಿನಿಕನ್ನು ಮಾಡಿರುವಂಥದ್ದು. ಒಳಗಡೆ ಬಂದ್ರೂ ಕೂಡ ಬೆಡ್ ಇರಬಹುದು, ಕರ್ಟನ್ ಇರಬಹುದು, ಹಾಗೆಯೇ ಅವ್ರು ಕುತ್ಕೊಳ್ಳುವಂತಹ ಒಂದು ಚೇರ್ಸ್ಗಳಿರ್ಬೋದು, ಎಲ್ಲವೂ ಕೂಡ ಒಂದು ಪಿಂಕ್ನಲ್ಲಿಯೇ ಇದೆ. ಹೀಗಾಗಿ ಇಲ್ಲಿ ಪ್ರತ್ಯೇಕವಾಗಿ ಮಹಿಳೆಯರು ಬಂದು ತಮಗಿರುವಂತಹ ಆರೋಗ್ಯದ ಸಮಸ್ಯೆಗಳನ್ನ ಎಲ್ಲವನ್ನು ಕೂಡ ಹೇಳ್ಕೊಳ್ಳುವಂತಹ ಒಂದು ಮುಕ್ತ ಅವಕಾಶವನ್ನು ಇಲ್ಲಿ ಪಾಲಿಕೆ ಈಗ ಕಲ್ಪಿಸಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಏನೆಲ್ಲ ಸರ್ವಿಸ್ ಸಿಗುತ್ತೆ ಅಂತ ನೋಡೋದಾದರೆ, ಮಂಡೇ ಬಂದರೆ ಇಲ್ಲಿ ಜನರಲ್ ಸರ್ಜನ್ ಇರ್ತಾರೆ, ಟ್ಯೂಸ್ಡೇ ಇ ಎನ್ ಟಿ ಒಂದು ಸರ್ಜನ್ ಬರ್ತಾರೆ, ಜೊತೆಗೆ ವೆಡ್ನೆಸ್ಡೇ ಆರ್ಥೋಪೆಡಿಕ್ ಇರ್ತಾರೆ, ಥರ್ಸ್ಡೇ ಒಂದು ಪೀಡಿಯಾಟ್ರಿಷಿಯನ್ ಅಂದರೆ ಮಕ್ಕಳನ್ನು ನೋಡುವಂತಹ ಒಂದು ವೈದ್ಯರು ಕೂಡ ಇಲ್ಲಿ ಬರ್ತಾರೆ. ಜೊತೆಗೆ ಫ್ರೈಡೇ ಬಂದು ಗೈನೋಕಾಲಜಿಸ್ಟ್ಗಳು ಇಲ್ಲಿ ಒಂದು ಸೇವೆಯನ್ನು ಕೊಡ್ತಾರೆ. ಇಲ್ಲಿ ದಿನಕ್ಕೆ ಮೂರು ಗಂಟೆಗಳ ಕಾಲ ಒಂದು ವಿವಿಧ ಒಂದು ಏನು ಎಕ್ಸ್ಪರ್ಟ್ಸ್ಗಳು ಬಂದು ಇಲ್ಲಿ ಮಹಿಳೆಯರಿಗೆ ಒಂದು ಚಿಕಿತ್ಸೆಯನ್ನು ಕೊಡ್ತಾರೆ. ಸೊ ಹೀಗಾಗಿ ಇಲ್ಲಿ ಬರುವಂತಹ ಮಹಿಳೆಯರು ಮುಕ್ತವಾಗಿ ಇಲ್ಲಿ ವೈದ್ಯರ ಬಳಿ ತಮಗಿರುವಂತಹ ಸಮಸ್ಯೆಗಳನ್ನ ಹೇಳ್ಕೊಳ್ಬಹುದು, ಹಾಗೆಯೇ ಅದಕ್ಕೆ ಬೇಕಾದಂತಹ ಒಂದು ಸೂಕ್ತ ಸಲಹೆಗಳನ್ನ ಅಥವಾ ಟ್ರೀಟ್ಮೆಂಟನ್ನು ಕೂಡ ಪಡಿಬಹುದು. ಇದಕ್ಕೋಸ್ಕರನೇ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಆಯುಷ್ಮತಿ ಕ್ಲಿನಿಕನ್ನು ಶುರು ಮಾಡಿರುವಂಥದ್ದು. ಹಾಗಿದ್ರೆ ಈ ಒಂದು ಆಯುಷ್ಮತಿ ಕ್ಲಿನಿಕ್ ಹೇಗೆ ನಡೀತಿದೆ, ಒಂದು ಜನರ ಒಂದು ಅಂದರೆ ಬರುವಂತಹ ರೋಗಿಗಳ ಒಂದು ರೆಸ್ಪಾನ್ಸ್ ಹೇಗಿದೆ ಅಂತ ನೋಡೋ ಕೇಳೋದಕ್ಕೆ ನಮ್ಮ ಜೊತೆ ಈಗ ಇಲ್ಲಿನ ವೈದ್ಯ ಆರೋಗ್ಯಾಧಿಕಾರಿ ಇದ್ದಾರೆ. ಸೊ ಅವ್ರನ್ನೇ ನಾನು ಮಾತಾಡ್ತೀನಿ. ಮೇಡಮ್ ಹೇಳಿ, ಈಗ ಆಯುಷ್ಮತಿ ಕ್ಲಿನಿಕ್ ಕಾನ್ಸೆಪ್ಟ್ ನೋಡಿದ್ರೇ ಎಲ್ಲ ಪಿಂಕ್ ಪಿಂಕ್ ಹೆಣ್ಮಕ್ಳಿಗಂತಾನೆ ಇದೆ ಅಂತ ಗೊತ್ತಾಗುತ್ತೆ. ಸೊ ಹೇಗೆ ಶುರುವಾಗಿದ್ದು ಇದು ಒಂದು ಕಾನ್ಸೆಪ್ಟ್?
ಹೆಂಗಸರು ಮತ್ತು ಹೆಣ್ಮಕ್ಳಿಗೆ ಉಪಯೋಗ ಆಗಲಿ ಅಂತಲೇ ಬಿ ಬಿ ಎಮ್ ಪಿ ವತಿಯಿಂದ ಆಯುಷ್ಮತಿ ಕ್ಲಿನಿಕ್ ಅಂತ ಶುರು ಮಾಡಿದ್ದಾರೆ. ಇದು ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿಂದ ಶುರುವಾಯಿತು. ಪ್ರತಿದಿನ ಬೇರೆ ಬೇರೆ ಸ್ಪೆಷಲಿಸ್ಟು ಬಂದು ಅವರು ಸರ್ವಿಸ್ನ ಕೊಡ್ತಿದ್ದಾರೆ. ಸರ್ಜನ್ನು, ಇ ಎನ್ ಟಿ ಡಾಕ್ಟ್ರು, ಆರ್ಥೋಪೆಡಿಷನ್ನು, ಪೀಡಿಯಾಟ್ರಿಷನ್ನು, ಗೈನಕಾಲಜಿಸ್ಟ್, ಈ ಥರ ಪ್ರತಿದಿನ ತ್ರೀ ಅವರ್ಸು ಕನ್ಸಲ್ಟೆಂಟ್ ಸ್ಪೆಷಲಿಸ್ಟ್ ಬಂದು ನಮಗೆ ಸರ್ವಿಸ್ನ ಕೊಡ್ತಿದ್ದಾರೆ. ಸೊ ಇದರಿಂದ ರೋಗಿಗೆ, ಪೇಷಂಟಿಗೂ ತುಂಬ ಹೆಲ್ಪ್ ಆಗಿದೆ. ಮತ್ತು ಮಹಿಳೆಯರಿಗೆ, ಅದರಲ್ಲೂ ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗಿದೆ. ಅವ್ರದ್ದು ಏನೇ ತೊಂದರೆ ಇದ್ದರೂ ಅವ್ರ ಹತ್ರ ಹೇಳ್ಕೊತಾರೆ. ಸೊ ಅದಕ್ಕೆ ಸಲಹೆಗಳನ್ನ ತಗೊಂಡು ಖುಷಿಯಾಗಿ ಟ್ರೀ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ.
ಈಗ ನೀವು ಹಿಂದೆ ನೋಡೋದಕ್ಕೂ ಈಗ ನೋಡೋದಕ್ಕೂ ಮಹಿಳೆಯರು ಎಷ್ಟು ಮುಕ್ತವಾಗಿ ತಮ್ಮ ಬಳಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊತಿದ್ದಾರೆ?
ಮುಂಚೆ ಸ್ವಲ್ಪ ಅವರಿಗೆ ಮುಜುಗರ ಆಗ ಆಗ್ತಿತ್ತು ಹೇಳ್ಕೊಳ್ಳಿಕ್ಕೆ. ಇವಾಗ ಸೆಪ್ರೇಟಾಗಿ ಅವರಿಗೆ ಅಂತ ಒಂದು ಕ್ಲಿನಿಕ್ ಮಾಡಿರೋದ್ರಿಂದ ಅವರು ಅವ್ರದ್ದು ಪ್ರಾಬ್ಲಮ್ ಎಲ್ಲ ಹೇಳ್ಕೊಂಡು ಅದಕ್ಕೆಲ್ಲ ಸಲಹೆ ತಗೋತಿದ್ದಾರೆ. ತಗೊಂಡು ಅವ್ರಿಗೂ ಉಪಯೋಗ ಆಗ್ತಾಯಿದೆ.
ಇನ್ನು ಇಲ್ಲಿ ನಾವು ನೋಡೋದಾದ್ರೆ ಎಷ್ಟು ಪೇಷಂಟ್ಸ್ಗಳು ಪ್ರತಿನಿತ್ಯ ಬರ್ತಾರೆ, ಎಷ್ಟು ಯುಟಿಲೈಸ್ ಮಾಡ್ಕೋತಿದ್ದಾರೆ ಇದನ್ನ?
ಮುಂಚೆ ಸ್ವಲ್ಪ ಕಡಿಮೆ ಇತ್ತು, ಇವಾಗ ಬರ್ತಾ ಜಾಸ್ತಿ ಆಗಿದೆ. ಫಿಫ್ಟೀನಿಂದ ಟ್ವೆಂಟಿ ಪೇಷಂಟ್ಸ್ ಪರ್ ಡೇ ಬ ಇರ್ತಾರೆ ಬಂದು. ಇನ್ನೂ ಜಾಸ್ತಿ ಆಗ್ತಾ ಇದೆ ನಮ್ಮದು O P D daily day.
ಈಗ ಬರುವಂತಹ ಎಷ್ಟೋ ಜನರಿಗೆ ಇಲ್ಲಿ ಪಿಂಕ್ ಈ ಥರ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಆಯುಷ್ಮತಿ ಕ್ಲಿನಿಕ್ ಇದೆ ಅಂತ ಗೊತ್ತಾಗೋದಿಲ್ಲ. ಸೊ ನೀವು ಯಾವ ರೀತಿ ಅವ್ರಿಗೆಲ್ಲರೂ ಪ್ರಮೋಟ್ ಮಾಡ್ತಿದ್ದೀರಾ ಇದನ್ನ?
ನಮ್ಮ ಆಶಾ ವರ್ಕರ್ ಅಂತ ಇದ್ದಾರೆ, ಅವರು ಫೀಲ್ಡಿಗೆ ಹೋಗ್ತಾರೆ. ಅವರೆಲ್ಲ ಈ ಥರ ಹೇಳ್ತಾರೆ, ಈ ಥರ ಸ್ಪೆಷಲಿಸ್ಟ್ ಈ ದಿನ ಈ ಸ್ಪೆಷಲಿಸ್ಟ್ ಇದ್ದಾರೆ ಅಂತ ಅವರು ಅವರಿಗೆಲ್ಲ ಫೀಲ್ಡಲ್ಲಿ ಮನೆ ಮನೆಗೆ ಹೋಗಿ ಹೇಳ್ತಾರೆ. ಸೊ ಅದರಿಂದ ಅವ್ರಿಗೆ ಗೊತ್ತಾಗುತ್ತೆ, ಓ ಇಲ್ಲಿ ಸ್ಪೆಷಲಿಸ್ಟ್ ಸಿಗ್ತಿದ್ದಾರೆ ಅಂಥೇಳಿ ಬರ್ತಿದ್ದಾರೆ ಈಗ ಪೇಷಂಟ್ಸು ಅವರು. ಮತ್ತು ನಮ್ಮ ಎ ಎನ್ ಎಮ್ ಅಂತ ಹೇಳ್ತೀವಿ, ಅವರು ನರ್ಸ್ಗಳು ಅವರು ಹೋಗ್ತಾರೆ, ಅಂಗನವಾಡಿ ಸೆಂಟರಿಗೆಲ್ಲ ಹೋಗ್ತಾರೆ. ಅಲ್ಲೂ ಇಂಜೆಕ್ಷನ್ ಎಲ್ಲ ಮಾಡೋಕ್ಕೆ ಹೋದಾಗ ಅಲ್ಲೂ ಎಲ್ಲ ಹೇಳ್ತಾರೆ. ಸೊ ಎಲ್ಲರಿಗೂ ಈಗ ಗೊತ್ತಾಗಿದೆ ಆಯುಷ್ಮತಿ ಕ್ಲಿನಿಕ್ ಅಂತ ಇದೆ ಅಂತೇಳಿ. ಸೊ ಬರ್ತಾ ಇದ್ದಾರೆ ಪೇಷಂಟ್ಸು.
ಅದೇ ಅವ್ರಿಗೆ ಗೊತ್ತು ತಿಳಿತಾ ತಿಳಿತಾ ಬರುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತದೆ.
ಹಾಂ, ನಾವು ಕೊಡ್ತಿದ್ದೀವಿ, ಎಲ್ಲೇ ಅವೇರ್ನೆಸ್ ಮಾಡ್ತಿದ್ದೀವಿ. ಮತ್ತು ಪೇಷಂಟ್ಗಳು ಹೇಳ್ತಾರೆ ಈ ಥರ ಇದ್ದಾರೆ ಅಂತ ಹೇಳಿ ಬರ್ತಿದ್ದಾರೆ ಈಗ.
Okay ma'am, thank you thank you so much. ಇದಿಷ್ಟು ಇವರು ಹೇಳುವಂತಹ ಮಾತುಗಳು. ಒಟ್ಟಿನಲ್ಲಿ ನೋಡೋದಾದರೆ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಈ ರೀತಿ ಕ್ಲಿನಿಕ್ ಮಾಡಿರುವಂಥದ್ದು ಎಲ್ರಿಗೂ ಕೂಡ ತುಂಬಾ ಉಪಯುಕ್ತವಾಗ್ತಿದೆ. ಇದರ ಜೊತೆಗೆ ಈಗಾಗಲೇ ನಾನು ಹೇಳ್ತಿದ್ದೆ, ಐವತ್ತೆರಡು ವಾರ್ಡ್ಗಳಲ್ಲಿ ಈ ಒಂದು ಆಯುಷ್ಮತಿ ಕ್ಲಿನಿಕ್ಕನ್ನು ಮಾಡಿರುವಂಥದ್ದು. ಪಾಲಿಕೆ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡ್ಗಳಲ್ಲೂ ಈ ಒಂದು ಕ್ಲಿನಿಕ್ಕನ್ನು ಒಂದು ವಿಸ್ತರಿಸುವಂತಹ ಒಂದು ಚಿಂತನೆಯಲ್ಲಿದೆ. ಸೊ ಇದಕ್ಕೆ ಒಂದು ಪ್ಲ್ಯಾನಿಂಗನ್ನು ಕೂಡ ಮಾಡ್ತಿದೆ. ಸೊ ಹೀಗಾಗಿ ಮಹಿಳೆಯರು ಯಾರಿಗೆಲ್ಲರಿಗೂ ಒಂದು ಮುಕ್ತವಾಗಿ ವೈದ್ಯರ ಬಳಿ ಒಂದು ತಮ್ಮ ಸಮಸ್ಯೆಗಳನ್ನ, ಆರೋಗ್ಯದ ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕು ಅಂತ ಇದ್ದರೆ ಅವರು ಆಯುಷ್ಮತಿ ಕ್ಲಿನಿಕ್ಗೆ ಬರಬಹುದು. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ ಹಂಸ ಶ್ಯಾಮಲಾ, News eighteen Kannada, Bengaluru.
ತುಂಬ ಯೂಸ್ ಆಗ್ತಿದೆ ಇಲ್ಲಿ ಬಂದಾಗ. ಮ ಫಸ್ಟು ಬಂದಾಗ ಸ ಫಿಜಿಷಿಯನ್ ಹತ್ರ ಅಷ್ಟೇ ತೋರಿಸ್ಕೊಂಡು ಹೋಗ್ತಿದ್ವಿ. ಇವಾಗ ಎಲ್ಲರೂ ಇದ್ದಾರೆ ಇಲ್ಲಿ. ಸರ್ಜನ್ ಆಗಲಿ, ಗೈನಿಕ್ ಆಗಲಿ, ಪೀಡಿಯಾಟ್ರಿಷಿಯನ್ ಎಲ್ಲ ಸರ್ವೀಸು ಸಿಗ್ತಿದೆ. ತುಂಬ ಚೆನ್ನಾಗಿ ನೋಡ್ತಿದ್ದಾರೆ ಎಲ್ಲ ಡಾಕ್ಟ್ರು. ಸರ್ವಿಸ್ ತುಂಬ ಚೆನ್ನಾಗಿ ಸಿಗ್ತಿದೆ. ಏನು ಎಲ್ಲನೂ ಹೇಳ್ಕೋಬೋದು ಇಲ್ಲಿ, ಏನು ಪ್ರಾಬ್ಲಮ್ ಇದೆ ಏನು ಅಂತ. ಬೇರೆ ಕಡೆ ಹೋದಾಗ ಹೇಳ್ಕೊಡೋಕ್ಕೆ ಪೇಷಂಟ್ಸ್ ಎಲ್ಲ ಇರ್ತಿದ್ದರು, ತುಂಬ ಕಷ್ಟ ಆಗ್ತಿತ್ತು ಮೇಲ್ಸ್ ಪೇಷಂಟ್ಸ್ ಇದ್ದಾಗ. ಈಗ ಏನಿಲ್ಲ, ಫ್ರೀ ಮುಕ್ತವಾಗಿ ಎಲ್ಲ ಮಾತಾಡ್ಬೋದು. ಚೆನ್ನಾಗಿದೆ, ಚೆನ್ನಾಗಿ ನೋಡ್ತಾರೆ ಎಲ್ಲರೂ ಡಾಕ್ಟ್ರು.